ವೀಕ್ಷಕರೇ ನಮಸ್ತೆ, Yaksha Info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ. ಇವತ್ತೊಂದು ವಿಭಿನ್ನವಾದ ಮತ್ತು ಆಶ್ಚರ್ಯವಾದ ವಿಚಾರವನ್ನು ಇಟ್ಟುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. Cricket ದಿಗ್ಗಜ ಅಂತ ಹೇಳಿ ಕರೆಸಿಕೊಂಡಂತಹ, ಕ್ರಿಕೆಟ್ನಲ್ಲಿ ಶ್ರೇಷ್ಠತೆಯ ಹೆಸರನ್ನು ಸಂಪಾದನೆ ಮಾಡಿದಂತಹ ಶ್ರೇಷ್ಠ ಕ್ರಿಕೆಟಿಗ, Australia ತಂಡದ ಮಾಜಿ ನಾಯಕ, ಆಲ್ರೌಂಡರ್ ಪ್ಲೇಯರ್ ಅಂತ ಹೇಳಿ ಗುರುತಿಸಿಕೊಂಡಿದ್ದಂತಹ, ಮಾಜಿ ನಾಯಕನಾಗಿ ಗುರುತಿಸಿಕೊಂಡಿದ್ದಂತಹ ಮೈಕಲ್ Clurck ಅಂತ ಹೇಳಿ ಯಾರಿದ್ದಾರೆ, ಇವರಿಗೆ Cancer ರೋಗ ಅನ್ನುವಂಥದ್ದು ಬಾಧಿಸಿದೆ ಅಂತ ಹೇಳಿ ಸ್ವತಃ ತಾವೇ ತಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪೋಸ್ಟನ್ನು ಮಾಡಿದ್ದಾರೆ. ಚರ್ಮಕ್ಕೆ ಸಂಬಂಧಪಟ್ಟಂತಹ Cancer ರೋಗದಿಂದ ಮೈಕಲ್ Clurck ಅವರು ಬಳಲ್ತಾ ಇದ್ದಾರೆ. Australia ತಂಡದಲ್ಲಿ ಒಂದಷ್ಟು ವರ್ಷಗಳ ಕಾಲ T20 ಮಾದರಿ ಆಗಿರ್ಬೋದು, ಒನ್ ಡೇ ಮಾದರಿ ಆಗಿರ್ಬೋದು, ಏಕದಿನ Cricket ಆಗಿರ್ಬೋದು ಅಥವಾ ಟೆಸ್ಟ್ Cricket ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಅತ್ಯದ್ಭುತ ಪ್ರದರ್ಶನವನ್ನು ನೀಡಿದಂತಹ, ಬೌಲರ್ಗಳನ್ನು ಸಲೀಸಾಗಿ ದಂಡಿಸುವಂತಹ ಶ್ರೇಷ್ಠ ಆಟಗಾರರಾಗಿ ಗುರುತಿಸಿಕೊಂಡಿದ್ದಂತಹ ಒಬ್ಬ ಆಟಗಾರ. ಒಂದಷ್ಟು ವರ್ಷಗಳ ಹಿಂದೆ ರಿಟೈರ್ಮೆಂಟನ್ನು ಪಡೆದುಕೊಂಡರು. ಸದ್ಯಕ್ಕೆ 44 ವರ್ಷಗಳು ತುಂಬಿರುವಂತಹ ಮೈಕೆಲ್ Clurck ಚರ್ಮದ ಕ್ಯಾನ್ಸರ್ಗೆ ತುತ್ತಾಗಿದ್ದಾರೆ. ಇದೇನು ಅವರಿಗೆ ಹೊಸತಾಗಿ ಬಂದದ್ದಲ್ಲ. 2006ರಲ್ಲಿಯೇ ಅವರಿಗೆ Cancer ಅನ್ನುವಂಥದ್ದು ಪತ್ತೆಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಟ್ರೀಟ್ಮೆಂಟನ್ನು ಪಡೆದುಕೊಳ್ತಾ ಇದ್ದರು. ಆದರೆ 2023ರಲ್ಲಿ ಇದಕ್ಕೆ ಅವರಿಗೆ ಶಸ್ತ್ರಚಿಕಿತ್ಸೆಗಳು ಕೂಡ ನಡೀತದೆ. ಹಣೆಯಿಂದ ಮತ್ತು ಮುಖದಿಂದ ಚರ್ಮಗಳನ್ನು Cancer ಸಂಬಂಧಪಟ್ಟ ಏನು ಶಸ್ತ್ರಚಿಕಿತ್ಸೆ ಮುಖಾಂತರ ತೆಗೆಯುವಂಥ ಪ್ರಯತ್ನ ಕೂಡ ಆಗ್ತದೆ. ಸದ್ಯಕ್ಕೆ ಇದೇ ಆಗಸ್ಟ್ ತಿಂಗಳ ಕೊನೆಯಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅವರು ಹಾಕಿರುವಂತಹ ಒಂದು ಪೋಸ್ಟ್ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಮೂಗಿನಿಂದ ಒಂದು ಚರ್ಮವನ್ನು ತೆಗೆದಿದ್ದಾರೆ, ಸರ್ಜರಿಯನ್ನು ಮಾಡಿದ್ದಾರೆ. ಸದ್ಯಕ್ಕೆ ನಾನು ಚರ್ಮದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದೇನೆ ಅಂತ ಹೇಳಿ ಮೈಕಲ್ Clurck ಹೇಳಿಕೊಂಡಿದ್ದಾರೆ. ತಾವು ಆಟ ಆಡ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದಷ್ಟು ಬಹಳ ಸುಂದರವಾಗಿದ್ದಂತಹ Australia ದ ಪ್ಲೇಯರ್ ಕೂಡ ಹೌದು, ಅಷ್ಟು ಡೇಂಜರಸ್ ಪ್ಲೇಯರ್ ಕೂಡ ಹೌದು. ಅವರ ಆಟವನ್ನೆಲ್ಲ ನೋಡಿಕೊಂಡೇ ಬೆಳೆದವರು ನಾವು, ಹಾಗಾಗಿ ಚೆನ್ನಾಗಿ ಗೊತ್ತಿದೆ, ಒಳ್ಳೆಯ ಪ್ಲೇಯರ್. ಆದರೆ ಇತ್ತೀಚೆಗೆ ಅವರು ರಿಟೈರ್ಮೆಂಟನ್ನು ಪಡೆದುಕೊಂಡು ಒಂದಷ್ಟು ವೀಕ್ಷಕ ವಿವರಣೆಗಾರರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ರು, ಒಂದು ಕಮೆಂಟ್ರಿ ಹೇಳುವುದನ್ನು ಕೂಡ ಮಾಡ್ತಾ ಇದ್ರು. ಸದ್ಯಕ್ಕೆ ಅವರು ಹಾಕಿರುವ ಪೋಸ್ಟ್ ಮುಖಾಂತರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತಹ ಒಂದು ಫೋಟೋ ವೈರಲ್ ಆಗ್ತಾ ಇದೆ. ಈ Cancer, ಚರ್ಮದ Cancer ಹೇಗೆ ಬಂತು ಅಂತ ಕೇಳಿದ್ರೆ ಸೂರ್ಯನ ಕಿರಣಗಳಿಂದ. ಈ ಚರ್ಮದ Cancer ಹೇಗೆ ಬಂತು ಕೇಳಿದರೆ ಸೂರ್ಯನ ಕಿರಣಗಳಿಂದ ಈ Cancer ಅನ್ನುವಂಥದ್ದು ಬಂದಿದೆ. ಇನ್ನು ಸದ್ಯಕ್ಕೆ ಎಲ್ಲರೂ ಕೂಡ ಆದಷ್ಟು ಶೀಘ್ರವೇ ಏನು ಚರ್ಮಕ್ಕೆ ಸಂಬಂಧಪಟ್ಟಂತಹ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿ, ಟೆಸ್ಟನ್ನು ಮಾಡಿಕೊಳ್ಳಿ ಅಂತ ಹೇಳಿ ಸ್ವತಃ ಮೈಕಲ್ Clurck ಅವರೇ ಹೇಳಿಕೊಂಡಿದ್ದಾರೆ.
ಒಬ್ಬ ಉತ್ತಮವಾದ ಪ್ಲೇಯರ್, ಬಾಲ್ಯದಿಂದಲೇ ಅವರ ಆಟವನ್ನು ನೋಡಿಕೊಂಡು ಬೆಳೆದಂಥವರು, ಮಾಜಿ ನಾಯಕ ಕೂಡ Australia ತಂಡದ್ದು. ಇಂತಹ ಒಂದು ಅದ್ಭುತ ಪ್ಲೇಯರಿಗೆ ಇಂತಹ ಮಾರಕ Cancer ಅನ್ನುವಂಥದ್ದು ಬಂದಿದೆ ಅಂತ ಕೇಳುವಾಗ ತುಂಬ ದುಃಖದಾಯಕವಾಗ್ತದೆ. ಭಾರತ ತಂಡದಲ್ಲಿ ಕೂಡ ಯುವರಾಜ್ ಸಿಂಗ್ ಅಂತ ಹೇಳಿ ಯಾರು ಕರೆಸಿಕೊಂಡಿದ್ರು, ಇವರು ಕೂಡ Cancer ಜೊತೆಗೆ ಹೋರಾಡಿ ಗೆದ್ದಂಥವರು. ಸೊ ಹೀಗಾಗಿ ಮೈಕೆಲ್ Clurck Cancer ರೋಗಕ್ಕೆ ತುತ್ತಾಗಿದ್ದಾರೆ. ಆದರೆ ಚಿಕಿತ್ಸೆಗಳೆಲ್ಲವೂ ಕೂಡ ನಡೀತಾ ಇದೆ. ಎಲ್ಲರಿಗೂ ಎಚ್ಚರಿಕೆಯನ್ನು ನೀಡಿದ್ದಾರೆ, ಸೂರ್ಯನ ಕಿರಣಗಳಿಂದ ಜಾಗ್ರತೆಯಾಗಿರಿ ಅಥವಾ ಟ್ರೀಟ್ಮೆಂಟನ್ನು ತಗೊಳ್ಳಿ, ಚೆಕಪ್ಪನ್ನು ಮಾಡ್ತಾ ಇರಿ ಅಂತ ಹೇಳಿ. ಸದ್ಯಕ್ಕೆ ಚೇತರಿಸಿಕೊಳ್ತಾ ಇದ್ದಾರೆ. ಸೊ ಹೀಗೆ ನಾವು ಹೇಳುವಂಥದ್ದು ಏನು ಅಂತ ಕೇಳಿದರೆ, ಮೈಕೆಲ್ Clurck ಶೀಘ್ರವೇ ಈ ಚರ್ಮದ ಕ್ಯಾನ್ಸರ್ನಿಂದ ಬೇಗ ಗುಣಮುಖರಾಗಿ ಬರಲಿ, ಮತ್ತೆ ತಮ್ಮ ವೀಕ್ಷಕ ವಿವರಣೆಗಾರರಾಗಿ ಸೇವೆಯನ್ನು ಸಲ್ಲಿಸುವಂತಾಗಲಿ, ಕಮೆಂಟ್ರಿಯನ್ನು ಮಾಡುವಂಥ ಏನು ಕಮೆಂಟ್ರಿಯನ್ನು ಮಾಡ್ತಾ ಇದ್ದು ಅದನ್ನು ಮುಂದುವರಿಸುವ ಹಾಗಾಗಲಿ. ಇನ್ನು 44-45 ವರ್ಷದ ಆಸುಪಾಸಲ್ಲಿರುವಂತಹ ಈ ಮೈಕೆಲ್ Clurck ಅವರು ಶೀಘ್ರವೇ ಗುಣಮುಖರಾಗಲಿ ಅಂತ ಹೇಳಿ ಹಾರೈಸ್ತಾ, ಇವತ್ತಿನ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.